ಜೈಲಿನಲ್ಲಿರುವ ಪವಿತ್ರ ಗೌಡಳನ್ನ ನೋಡೋದಕ್ಕೆ ಅವರ ಮಗಳಿವತ್ತು ಜೈಲಿಗೆ ಬಂದಿದ್ರು. ಪವಿತ್ರ ಜೈಲು ಸೇರಿದ ಬಳಿಕ ಎರಡನೇ ಬಾರಿಗೆ ಮಗಳನ್ನ ಭೇಟಿ ಮಾಡಿದ್ದಾರೆ. ಜೈಲಿನಲ್ಲಿರುವಂತಹ ಪವಿತ್ರ ಗೌಡ ಅವರನ್ನ ಇವತ್ತು ಅವರ ಮಗಳು ಮೀಟ್ ಮಾಡಿದ್ದಾರೆ. ಪವಿತ್ರ ಜೈಲು ಸೇರಿದ ಬಳಿಕ ಎರಡನೇ ಬಾರಿ ಮಗಳು ಬಂದು ಭೇಟಿಯಾಗಿರೋದು. ಅಜ್ಜಿ ಜೊತೆಗೆ ತಾಯಿಯನ್ನ ಭೇಟಿಯಾಗಿ ಬಂದಿದ್ದಾರೆ ಪವಿತ್ರ ಗೌಡ ಪುತ್ರಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿ ಪವಿತ್ರ ಗೌಡ ಜೈಲಲ್ಲಿದ್ದಾರೆ. ಜೂನ್ ಇಪ್ಪತ್ತರಂದು ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ರು ಪವಿತ್ರ. ಜೈಲಿನಲ್ಲಿ ಪರದಾಡ್ತಾ ಇದ್ದಾರೆ ಪವಿತ್ರ. ಅವರನ್ನ ಇವತ್ತು ಭೇಟಿಯಾಗಿ ಬಂದಿದ್ದಾರೆ ಅವರ ಮಗಳು ಮತ್ತೆ ಪವಿತ್ರ ಅವರ ತಾಯಿ. ಅಜ್ಜಿ ಜೊತೆಗೆ ಬಂದು ಪವಿತ್ರ ಗೌಡ ಅವರ ಮಗಳು ಪವಿತ್ರ ಗೌಡ ಅವ್ರನ್ನ ಮಾತನಾಡಿಸ್ಕೊಂಡು ಹೋಗಿದ್ದಾರೆ. ಪವಿತ್ರ ಗೌಡ ಜೈಲಿಗೆ ಹೋದ ಮೇಲೆ ಇದು ಎರಡನೇ ಬಾರಿಗೆ ಬಂದು ತಾಯಿಯನ್ನ ಭೇಟಿಯಾಗಿ ಹೋಗಿರೋದು ಪವಿತ್ರ ಗೌಡ ಅವರ ಮಗಳು. ಅವರ ಅಜ್ಜಿ ಜೊತೆಗೆ ಬಂದು ಪವಿತ್ರ ಗೌಡ ಅವರನ್ನ ಭೇಟಿಯಾಗಿ ಮಾತನಾಡಿ ಹೋಗಿದ್ದಾರೆ ಪವಿತ್ರ ಗೌಡ ಮಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.